Valentine's ಡೇಗೆ ಯಾವ್ದು ಬೆಸ್ಟ್ ಮೂವಿ ಆಕೈತಿ ಅಂತೇಳಿ ನಾ ಗೆಸ್ ಮಾಡತ್ತೀನಿ. ಹಂಗ ಇದ್ದಂಥ ಸಂದರ್ಭದಾಗ ಓ ರೋಮಿಯೋದೊಂದು ಟ್ರೈಲರ್ ಬಿಟ್ಟು ಕಸ ಈ ಗೆಸ್ಸಿಗೆ ಬ್ರೇಕನ್ನು ಹಾಕಿದಾರೆ ಅಂತ ಹೇಳ್ಬೋದು. ಕಾರಣ ಓ ರೋಮಿಯೋದ ಟ್ರೈಲರ್ ಮಾತ್ರ ಹೇಳ್ತಾನು ಬೆಂಕಿ ಲೆವೆಲ್, ಅದೇನೋ ಅಂತಾರಲ್ಲ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅಂತೇಳಿ, ಆ ರೀತಿ ಅನಿಸ್ತು ನನಗೆ. ನಾ ಈ ರೀತಿ ಇರ್ತದೆ ಅಂತೇಳಿ ಎಕ್ಸ್ಪೆಕ್ಟ್ ಮಾಡಿರ್ಕಿಲ್ಲ. ಅದರೊಳಗೂ shahid kapoor ಅವ್ರ ಆ್ಯಕ್ಟಿಂಗ್ ಮಾತ್ರ ಏನು ಹೇಳೋದು ಅಂತ ಹೇಳೋದು ಏನೂ ಇಲ್ಲ. ಅಷ್ಟು ಲೆವೆಲ್ ಒಳಗೆ ಆ್ಯಕ್ಟಿಂಗ್ ಮಾಡಿದಾರು. ಇವ್ರದ್ದು ಪ್ರೀವಿಯಸ್ ಯಾವುದೇ ಮೂವಿ ಕೂಡ ನೋಡ್ರಿ ನಾವು ಈ ಲೆವೆಲ್ ಒಳಗೆ ಆ್ಯಕ್ಟಿಂಗ್ ಯಾವ ಮೂವಿ ಒಳಗೂ ಕಾಣೋದಿಲ್ಲ. ಆನಂತರ ಇದ್ರ ಭಾಳಷ್ಟು ಇಂಪ್ರೆಸಿವ್ ಕ್ಯಾರೆಕ್ಟರ್ಗಳು ಕೂಡ ಅದಾವು. ಅದ್ರೊಳಗೆ tripthi dimri ಅವರಾಗಲಿ, ಅವಿನಾಶ್ ಅವರಾಗಲಿ, ಆನಂತರ nana patekar ಅವರಾಗಲಿ, ಒಂಥರ ಬೆಸ್ಟ್ ಕಾಂಬಿನೇಷನ್ ಒಳಗೆ ಮೂವಿ ಬರೋದೈತಿ. ಇನ್ನು ಓ ರೋಮಿಯೋದ ಒಂದು ಸ್ಟೋರಿ ಲೈನ್ಗೆ ನಾವು ಬರೋದಾದ್ರೆ ನಮಗೆ ಎಷ್ಟು ತೋರಿಸಿದಾರಲ್ಲ ಟ್ರೈಲರ್ ಒಳಗೆ ಅದರ ಪ್ರಕಾರ ನೋಡೋದಾದ್ರೆ ನಮ್ಮ ತೃಪ್ತಿ ಅವರ ನಮ್ಮ ಏನು ಅನ್ಬೋದು ನಾವು ಶಾಹಿದ್ ಅವರಿಗೆ ಒಂದು ಇದನ್ನು ಕೊಟ್ಟರು, ಅಂದ್ರೆ ಒಂದು ಸುಪಾರಿಯನ್ನು ಕೊಡೋಕ್ಕೋಸ್ಕರ ಬಂದ ಕಸ. ಅವಾಗ ಆತ ಏನು ಕೇಳ್ದಾನ ನಿಮಗೂ ನೋಡಿರ್ಬೋದು, ನೋಡ್ರಿ ಗುರ್ತಾಗೈತದ. ಆ ಅಂಥವೆಲ್ಲ ಐತಂದ್ರೆ ಮೂವಿ ಮಾತ್ರ ಬೇರೆ ಲೆವೆಲ್ ಒಳಗೆ ಹೋಗೋದೈತಿ. ನೋಡೋಣ ಮೂವಿ ಬಂದ್ಬೇಕ. ಬಟ್ ಒಂದು ಸ್ಟೋರಿ ಏನಿರ್ತೈತಿ, ಒಬ್ಬಳು ಹುಡುಗಿ ಅದಾಳು, ಆಕೆ ಹಿಂದೆ ಬಿದ್ದಂಥ ಒಬ್ಬ ಹುಡುಗ ಯಾವ ರೀತಿಯಾಗಿ ಲಾಸ್ಟಕ್ಕೆ ಎಂಡ್ ಆಕೈತಿ. ಆನಂತರ ಇದ್ರೊಳಗೆ ಬೇರೆ ಬೇರೆ ಅನೇಕ ಕ್ಯಾರೆಕ್ಟರ್ಗಳು ಇಂಟ್ರಡ್ಯೂಸ್ ಮಾಡಿಕೊಡ್ತಾರೋ, tammanah ಆಗಲಿ, ಆನಂತರ ಬೇರೆ ಬೇರೆ ಅನೇಕ ಕ್ಯಾರೆಕ್ಟರ್ಗಳು ಕೂಡ ಇದ್ರೊಳಗೆ ಬಂದಿದ್ದ ಭಾಳಷ್ಟು ಇಂಪ್ರೆಸಿವ್ ಮೂವ್ ಒಳಗೂ ಕೂಡ ಒಂಥರ ಇಂಪ್ರೆಸಿವ್ ಮೂವ್ ಅಂತ ಹೇಳ್ಬೋದು. ಅದ್ರೊಳಗೂ ಆಗಲೇ ನಾನು ಹೇಳಿದಂಗೆ ವ್ಯಾಲೆಂಟೈನ್ಸ್ ಡೇಯನ್ನು ಟಾರ್ಗೆಟ್ ಮಾಡಿ ಕಾಸ ಮೂವಿಯನ್ನು ರಿಲೀಸ್ ಮಾಡ್ತಾರೋ. ಅಂದ್ರೆ 13 ಫೆಬ್ರವರಿ 2026 ಮೂವಿ ರಿಲೀಸಿಂಗ್ ಡೇಟ್ ಐತಿ. ಒಬ್ವಿಯಸ್ಲಿ ಹೇಳ್ಬೇಕಂದ್ರೆ ಭಾಳಷ್ಟು ಇಂಪ್ರೆಸ್ ಆದ ನಾನು. ಇದು ಒಂದು ಟ್ರೈಲರ್ ಬರ್ಗುಡ್ಕ ಈ ಪ್ರೀ ವ್ಯೂಸ್ ತೊಗೊಂಡಿದ್ದ, ಏನು ಭಾಳಷ್ಟೇನು ಗೆಸ್ ಇರಾಕಿಲ್ಲ. ಟೀಸರ್ ಕೂಡ ಅದೇ ರೀತಿ ಹೈಪ್ ಒಳಗೆ ಹೋತು, ಈಗ ಟ್ರೈಲರ್ ಕೂಡ ಅದೇ ರೀತಿ ಹೈಪ್ ಹೋಗೈತಿ, ಇನ್ನು ಮೂವಿ ಕೂಡ ಅದೇ ರೀತಿ ಹೈಪ್ ಹೋಗಬಹುದು. ನೋಡೋಣ ಅದು ಹೆಂಗಿರ್ತದೆ ಅಂತೇಳಿ. ಬಟ್ ಓವರಾಲ್ ಆಗಿ ಒಂದು ಟ್ರೈಲರ್ ನೋಡ್ಕಸ ನನ್ನ ಕಡೆಯಿಂದ ಈ ಒಂದು ಟ್ರೈಲರ್ಗೆ 5 ಸ್ಟಾರಿಗೆ 4.5 ಸ್ಟಾರ್ನ ಕೊಡ್ತಾನು. ಚಲೋ ಇತ್ತು ಆ ಕಾರಣಕ್ಕೆ. ಇನ್ನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಗ್ಗೆ ಅಂತ್ರಿ ಮಾತಾಡಬೇಕು, ಒಂಥರ ಬೆಂಕಿ ಲೆವೆಲ, ಕರೆಕ್ಟ್ ಸೀನ್ಗಳಿಗೆ ಕರೆಕ್ಟಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೂಡ ನೋಡ್ತಾವೆ. ಇದಾಗಿತ್ತು ಓ ರೋಮಿಯೋದೊಂದು ಟ್ರೈಲರ್ ರಿವ್ಯೂ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಅವರ ಲೈಕ್ ಕೊಟ್ಟ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.